Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಇನ್ನು ಒಂದಿಷ್ಟು ರಾಜಕೀಯದ ಸಂಗತಿಗಳ ಬಗ್ಗೆ ಮಾತಾಡೋಣ. DK Shivakumar ಮತ್ತೆ ದೆಹಲಿಗೆ ಹೊರಟಿದ್ದಾರೆ. ಮುಂದಿನ ವಾರ DCM DK ದೆಹಲಿಗೆ ಪ್ರಯಾಣ ಮಾಡ್ತಾ ಇದ್ದಾರೆ. ವಿಪಕ್ಷ ನಾಯಕ ರಾಹುಲ್ ಗಾಂಧಿ ಸೇರಿದಂತೆ ಬೇರೆ ಬೇರೆ ನಾಯಕರ ಜೊತೆಗೆ DK ಮಾತುಕತೆ ಮಾಡ್ತಾರಂತೆ. ಯಾವ ವಿಚಾರದ ಸಂಬಂಧಪಟ್ಟಂಗೆ ಹೋಗ್ತಾ ಇದ್ದಾರೆ? ಹೆಸರಿಗೆ ಕಾಂಗ್ರೆಸ್ ಭವನದ ಶಂಕುಸ್ಥಾಪನೆ, ಅದಕ್ಕೆ ಸಂಬಂಧಪಟ್ಟಂಗೆ ಅವ್ರನ್ನ ಕರೆಯೋಕೆ ಅಂತ. ಆದರೆ ಸಾಮಾನ್ಯವಾಗಿ ಇತ್ತೀಚಿನ ದಿನಗಳಲ್ಲಿ ಯಾವ ಕಾರಣದಿಂದ ಹೋದರೂ ಕೂಡ ಅದಕ್ಕೆ ರೆಕ್ಕೆ ಪುಕ್ಕಗಳು ಬಂದ್ಬಿಡ್ತವೆ, ಅತ್ಯಂತ ಸಹಜ. ಯಾಕಂದರೆ ಕಾಂಗ್ರೆಸ್ಸಿನ ಸ್ಥಿತಿ ಹಂಗಿದೆ. ಈಗ ಶಂಕುಸ್ಥಾಪನೆಗೆ ಕರೆಯೋಕ್ಕೆ ಕರ್ಸೋಕ್ಕೆ ರಾಹುಲ್ ಗಾಂಧಿ ಅವ್ರನ್ನ ಕರೆಯೋಕ್ಕೆ ಹೋಗ್ಬೇಕು, ಇನ್ನೂ ಶಂಕುಸ್ಥಾಪನೆ ಯಾವಾಗೋ ಇದೆ, ಆಹ್ವಾನ ಪತ್ರಿಕೆ ತಗೊಂಡು ಹೋದ್ರೆ ಓಕೆ ಅಪ್ಪ. ಕಾರಣಗಳು ಬೇರೆ ಬೇರೆ ಇರ್ತವೆ, ಬೇರೆ ಬೇರೆ ಸಂಗತಿಗಳಿರ್ತವೆ. ಅಂತೂ ಇಂತೂ DK Shivakumar ದೆಹಲಿಗೆ ಹೋಗ್ತಾ ಇದ್ದಾರೆ. ಬನ್ನಿ, ನಮ್ಮ ಪ್ರತಿನಿಧಿ ಪ್ರಸನ್ನ ಈಗ ನಮ್ಮೊಂದಿಗೆ ನೇರ ಸಂಪರ್ಕದಲ್ಲಿದ್ದಾರೆ. ಪ್ರಸನ್ನ, ಗಮನಿಸಬೇಕಾದಂಥ ಸಂಗತಿ ನಾನು ಹೇಳ್ತಾ ಇದ್ದೆ ಏನು ಅಂತಂದರೆ, ಯಾವ ಕಾರಣದಿಂದ ಹೋದರೂ ಕೂಡ ಅದಕ್ಕೊಂದಿಷ್ಟು ರೆಕ್ಕೆ ಪುಕ್ಕ ಬಂದ್ಬಿಡ್ತವೆ ಅಂಥ ಒಂದು ಸ್ಥಿತಿ ಸದ್ಯಕ್ಕೆ ಕಾಂಗ್ರೆಸ್ಸಿನ ವಲಯದಲ್ಲಿದೆ. DK Shivakumar ದೆಹಲಿಗೆ ಹೋಗ್ತಾ ಇದ್ದಾರೆ, ಯಾವ್ಯಾವ ಕಾರಣಗಳಿರ್ಬೋದು?
ರಾಜಕಾರಣಿಗಳು ಸಹಜವಾಗಿ ರಾಜಕಾರಣವನ್ನು ಹೊರತುಪಡಿಸಿ ಯಾವತ್ತೂ ಕೂಡ ಯೋಚನೆಯನ್ನು ಮಾಡೋದಿಲ್ಲ, ಮಾತು ಕೂಡ ಆಡೋದಿಲ್ಲ. ಇದೀಗ ಸಚಿವರ ಸರದಿ ಆಯಿತು. ಈಗ DK Shivakumar ಅವರು ಕೂಡ ದೆಹಲಿಗೆ ಪ್ರಯಾಣ ಬೆಳೆಸುವಂತಹ ಸಾಧ್ಯತೆಗಳಿದಾವೆ. ಸದ್ಯ ಖಾಸಗಿ ಕಾರ್ಯಕ್ರಮದ ನಿಮಿತ್ತ ಕುಟುಂಬ ಸಮೇತರಾಗಿ ದುಬೈಗೆ ತೆರಳಿರುವಂತಹ DK Shivakumar ಅವರು ಇನ್ನು 3 ದಿನದ ಬಳಿಕ ವಾಪಸ್ ಆಗ್ತಾರೆ ದುಬೈನಿಂದ. ದುಬೈನಿಂದ ವಾಪಸ್ ಆಗುವಂತಹ ಸಂದರ್ಭದಲ್ಲಿ ದೆಹಲಿಗೆ ತೆರಳುವಂತಹ ಸಾಧ್ಯತೆಗಳಿದಾವೆ. ಈ ಬಗ್ಗೆ ಪ್ಲಾನ್ ಮಾಡ್ಕೊಳ್ತಾ ಇರುವಂತಹ DK Shivakumar ಅವರ ಆಪ್ತರು ರಾಹುಲ್ ಗಾಂಧಿಯ ಭೇಟಿಗೂ ಕೂಡ ಸಮಯಾವಕಾಶವನ್ನ ಕೇಳ್ತಾ ಇದ್ದಾರೆ. ರೇಸ್ ಕೋರ್ಸ್ ರಸ್ತೆಯಲ್ಲಿರುವಂತಹ ಕಾಂಗ್ರೆಸ್ ಭವನದ ಕಟ್ಟಡದ ನಿರ್ಮಾಣಕ್ಕೆ ಶಂಕುಸ್ಥಾಪನೆಗೆ ರಾಹುಲ್ ಗಾಂಧಿ ಅವರನ್ನ ಮತ್ತು ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನ ಕರೆತರಿಸಬೇಕು ಅನ್ನುವಂಥದ್ದು DK Shivakumar ಅವರ ಇರಾದೆ ಇದೆ. ಈ ಕಾರಣಕ್ಕೋಸ್ಕರ ಹೈಕಮಾಂಡ್ ನಾಯಕರನ್ನೇ ಕರೆತಂದು ಒಂದು ಸಂದೇಶವನ್ನ ರಾಜ್ಯದಲ್ಲೂ ಕೂಡ ಪಾಸ್ ಮಾಡಬೇಕು ಅನ್ನುವಂತಹ ನಿಟ್ಟಿನಲ್ಲಿ DK Shivakumar ಅವರು ಸಾಕಷ್ಟು ಪ್ರಯತ್ನವನ್ನ ಪಡ್ತಾ ಇದ್ದಾರೆ. ಈ ಕಾರಣಕ್ಕೋಸ್ಕರ ಇದೀಗ ದೆಹಲಿಗೆ DK Shivakumar ಅವರು ಪ್ರಯಾಣ ಬೆಳೆಸ್ತಾರೆ ಮಾಹಿತಿ ಲಭ್ಯವಾಗ್ತಾ ಇದೆ. ಸದ್ಯದ ಪರಿಸ್ಥಿತಿಯಲ್ಲಿ DK Shivakumar ಅವರ ಒಂದೊಂದು ನಡೆ ಕೂಡ ಅತ್ಯಂತ ಮಹತ್ವವನ್ನು ಪಡೆದುಕೊಳ್ಳುತ್ತೆ.
ನಿಜ.
ಅವರ ವಿರುದ್ಧ ಸಾಕಷ್ಟು ಮಂದಿ ಸಚಿವರು ತಮ್ಮ ತಮ್ಮದೇ ರೀತಿಯ ತಂತ್ರಗಾರಿಕೆಯನ್ನು ಹೆಣ್ತಾ ಇರುವಂತಹ ಸಂದರ್ಭದಲ್ಲಿ ಹೈಕಮಾಂಡ್ನ ಮನಸ್ಸಿನಲ್ಲಿ ಇವರು ಇನ್ನೊಬ್ಬ ವಿಧೇಯ ವಿದ್ಯಾರ್ಥಿ ಅನ್ನುವಂತಹ ರೀತಿಯಲ್ಲಿ ಬಿಂಬಿಸಿಕೊಳ್ಳೋದಕ್ಕೆ DK Shivakumar ಮಾಡ್ತಾ ಇರುವಂತಹ ಒಂದಷ್ಟು ಪ್ರಯತ್ನಗಳಲ್ಲಿ ಇದು ಕೂಡ ಒಂದು ಅಂತ ಹೇಳಿ ವಿಶ್ಲೇಷಣೆ ಮಾಡಲಾಗ್ತಾ ಇದೆ ರಂಗನಾಥ್.
ಎಸ್, ಧನ್ಯವಾದ ಪ್ರಸನ್ನ ತಮ್ಮೆಲ್ಲ ಮಾಹಿತಿಗೆ.